ಅಧಿಕಾರದ ಆಸೆ ಎಲ್ಲರ ಹೃದಯವನ್ನು ಆವರಿಸಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಒಂದು ರಾಷ್ಟ್ರವನ್ನು ನಿರ್ಮಿಸುವ ಪ್ರಯತ್ನವನ್ನು ಖಂಡಿತ ಮಾಡುತ್ತಾನೆ. ಆ ರಾಷ್ಟ್ರ ಕುರುರಾಷ್ಟ್ರದಂತೆ ಬಹಳ ದೊಡ್ಡದಿರಬಹುದು ಅಥವಾ ತನ್ನ ಪರಿವಾರಕ್ಕೆ ಸೀಮಿತವಾಗಿರಬಹುದು. ಅವನು ಅಧಿಕಾರ ಪ್ರಾಪ್ತಿಯ ಪ್ರಯತ್ನವನ್ನು ಖಂಡಿತ ಮಾಡುತ್ತಾನೆ. ಆದರೆ ಅಧಿಕಾರದ ವಾಸ್ತವಿಕ ಸ್ವರೂಪ ಯಾವುದು? ನಾವೆಂದಾದರೂ ಯೋಚಿಸಿದ್ದೇವೆಯೇ? ಒಬ್ಬ ಮನುಷ್ಯ ಎಷ್ಟು ಅಧಿಕ ಜನರ ಜೀವನದಲ್ಲಿ ಪ್ರಭಾವ ಬೀರಬಹುದೋ, ಎಷ್ಟು ಅಧಿಕ ಜನರ ಜೀವನದ ಸ್ವತಂತ್ರತೆಯ ಮೇಲೆ ಅಂಕುಶ ಇರಿಸಿಕೊಳ್ಳಬಹುದೋ, ಅಷ್ಟು ಅಧಿಕ ಅಧಿಕಾರವನ್ನು ಅನುಭವಿಸುತ್ತಾನೆ. ಅಧಿಕಾರದ ವಾಸ್ತವಿಕ ರೂಪವೇ ಅನ್ಯರ ಜೀವನದ ಮೇಲೆ ನಾವು ಬೀರುವ ಪ್ರಭಾವ. ಹ್ಮ್. ಆದರೆ ವಾಸ್ತವಿಕ ಪ್ರಭಾವ ಪ್ರೇಮ, ದಯೆ, ಕರುಣೆ ಹಾಗೂ ಧರ್ಮದಿಂದ ಹುಟ್ಟುವುದಲ್ಲವೇ? ಯಾವಾಗ ಮನುಷ್ಯ ಕಠೋರತೆ ಹಾಗೂ ಅಧರ್ಮದಿಂದ ಅಧಿಕಾರವನ್ನು ಪಡೆಯಲು ಪ್ರಯತ್ನಿಸುವನೋ ಆಗ ಅವನು ಬೇರೆಯವರ ಹೃದಯದಲ್ಲಿ ವಿರೋಧ ಅಥವಾ ವಿದ್ರೋಹಕ್ಕೆ ಕಾರಣನಾಗುತ್ತಾನೆ. ಆದರೆ ಪರಿಣಾಮ ಪರಿಣಾಮ ಈ ರೀತಿ ಇರುತ್ತದೆ. ಹಾ, ಸ್ವಲ್ಪ ಸಮಯದವರೆಗೆ ಅವನು ಪ್ರಭಾವಿ ಹಾಗೂ ಶಕ್ತಿಶಾಲಿ ಖಂಡಿತ ಆಗಿರುತ್ತಾನೆ. ಆದರೆ ಅದು ನೈಜ ಅಧಿಕಾರವಲ್ಲ. ಇದೇ ಕಾರಣ ಭೃಗು ಹಾಗೂ ವಸಿಷ್ಠರಂತಹ ಋಷಿಗಳನ್ನು ಈಗಲೂ ಪೂಜಿಸಲಾಗುತ್ತದೆ, ರಾವಣ ಹಾಗೂ ಹಿರಣ್ಯಕಶ್ಯಪರನ್ನಲ್ಲ. ಇದರ ಬಗ್ಗೆ ಯೋಚನೆಯನ್ನು ಖಂಡಿತ ಮಾಡಿ. ಸತ್ಯ ಹೇಳಿದೆ ಅಲ್ಲವೇ?